Rajkumar ಅವರು ಈ ಒಂದು ಚಿತ್ರದಲ್ಲಿ ಸಿಗಾರ್ ಸೇದಿದ್ದಾರೆ. ಅದು ಬಿಟ್ರೆ ಬೇರೆ ಸಿನಿಮಾಗಳಲ್ಲಿ ಸ್ಮೋಕ್ ಮಾಡಿಲ್ಲ. ಬೆಳ್ಳಿ ತೆರೆ ಮೇಲೆ ಸ್ಮೋಕ್ ಮಾಡಿದ ಅಣ್ಣವರ ಆ ಸಿನಿಮಾ ಯಾವುದು? ಆ ಸಿನಿಮಾದ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿ ಈ ಸ್ಟೋರಿಯಲ್ಲಿದೆ ನೋಡಿ. Rajkumar ಅವರಿಗೆ ತಮ್ಮ ಅಭಿಮಾನಿಗಳ ಬಗ್ಗೆ ಗೊತ್ತಿತ್ತು. ಬೆಳ್ಳಿ ತೆರೆ ಮೇಲೆ ತಾವು ಯಾವುದೇ ರೀತಿಯ ಪಾತ್ರ ಮಾಡಿದ್ರು ಅಷ್ಟೇನೆ ಅದರ ಪರಿಣಾಮ ಅಭಿಮಾನಿಗಳ ಮೇಲೆ ಬೀಳುತ್ತೆ, ಸಮಾಜದ ಮೇಲೆ ಬೀಳುತ್ತೆ ಅನ್ನೋದು ಗೊತ್ತಿತ್ತು. ಅದಕ್ಕೇನೆ ಒಳ್ಳೆ ಕಥೆಗಳ ಚಿತ್ರಗಳನ್ನ ಮಾಡ್ತಾ ಇದ್ರು. ಸಮಾಜಕ್ಕೆ ಉತ್ತಮ ಸಂದೇಶ ಸಾರುವ ಪಾತ್ರಗಳನ್ನ ಮಾಡ್ತಾ ಇದ್ರು. ಸಾರಾಯಿ ಕುಡಿಯೋ ಪಾತ್ರ, ಸಿಗರೇಟ್ ಸೇದೋ ಪಾತ್ರ, ಆ ರೀತಿಯ ಪಾತ್ರವನ್ನ ಮಾಡೋಕ್ ಹೋಗ್ಲಿಲ್ಲ. ಆದ್ರೆ ಇವರು ಅಭಿನಯಿಸಿರೋ ಪ್ರತಿಧ್ವನಿ ಚಿತ್ರದಲ್ಲಿ ಈ ಒಂದು ದೃಶ್ಯ ಬರುತ್ತೆ. ಈ ದೃಶ್ಯದಲ್ಲಿ Annavru ಸಿಗಾರ್ ಸೇದಿದ್ದಾರೆ. ಇದರ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ ನೋಡಿ. Rajkumar ಅಭಿನಯದ ಪ್ರತಿಧ್ವನಿ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆಗೆ ಬಂದಿತ್ತು. ದೊರೆ ಭಗವಾನ್ ಇದನ್ನ ಡೈರೆಕ್ಷನ್ ಮಾಡಿದ್ರು. ಇವರೇ ಚಿತ್ರಕಥೆ ಬರೆದಿದ್ರು. Rajkumar, ರಾಜೇಶ್, ನರಸಿಂಹರಾಜು, ಆರತಿ ಈ ಚಿತ್ರದಲ್ಲಿ ನಟಿಸಿದ್ರು. ಜಿ ಕೆ ವೆಂಕಟೇಶ್ ಸಂಗೀತ ಕೊಟ್ಟಿದ್ರು. ಚಿಟ್ಟಿ ಬಾಬು ಹಾಗೂ ದೊರೆರಾಜ್ ಇದಕ್ಕೆ ಕ್ಯಾಮ್ರಾ ವರ್ಕ್ ಮಾಡಿದ್ರು. ಡಾಕ್ಟರ್ Rajkumar ಇಲ್ಲಿ ಅಶೋಕ ಅನ್ನೋ ಪೊಲೀಸ್ ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ರು. ಈ ಒಂದು ಪಾತ್ರದ ಮೂಲಕ ಹಲವಾರು ವೇಷಗಳನ್ನು ಧರಿಸಿದ್ರು. ಆದ್ರೆ ವೇಷ ಬದಲಾಯಿಸಿ ಕಳ್ಳರನ್ನ ಹಿಡಿಯೋಕೆ ಹೋದ ಸಮಯದಲ್ಲಿ ಒಂದು ದೃಶ್ಯ ಬರುತ್ತೆ. ಅದರಲ್ಲಿ Rajkumar ಕೌ ಬಾಯ್ ಲುಕ್ ಅಲ್ಲೂ ಇದ್ದಾರೆ. Rajkumar ಎಲ್ಲಾ ರೀತಿಯ ಪಾತ್ರ ಮಾಡಿದ್ದಾರೆ. ಆದ್ರೆ ಸಿಗರೇಟ್ ಇಲ್ಲವೇ ಸಿಗಾರ್ ಸೇದಿದ ದೃಶ್ಯಗಳು ಇಲ್ಲವೇ ಇಲ್ಲ. ಆದ್ರೆ ಪಾತ್ರಕ್ಕಾಗಿಯೇ ಪ್ರತಿಧ್ವನಿ ಚಿತ್ರದ ಕೌಬಾಯ್ ಗೆಟಪ್ಗಾಗಿಯೇ ಸಿಗಾರ್ ಸೇದಿದ್ದಾರೆ. ಈ ಒಂದು ಹಳೆಯ ವಿಡಿಯೋ ಈಗಲೂ ಗಮನ ಸೆಳೀತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ರೀಲ್ಸ್ ರೂಪದಲ್ಲೂ ಹರಿದಾಡುತ್ತೆ. Rajkumar ಅವರ ಧೂಮಪಾನ ಮಾಡಿರೋ ಒಂದೇ ಒಂದು ಚಿತ್ರದ ದೃಶ್ಯ ಅನ್ನುವ ಅರ್ಥದಲ್ಲಿಯೇ ಈ ಬಗೆಗಿನ ಮಾಹಿತಿನೂ ಸಿಗುತ್ತೆ ಅಂತಲೇ ಹೇಳ್ಬೋದು. Rajkumar ಅವರ ಮೂಲ ಹೆಸರು ಮುತ್ತುರಾಜ್ ಅನ್ನೋದು ಗೊತ್ತೇ ಇದೆ. ಆದ್ರೆ ಇವರ ಹೆಸರನ್ನ ಸಿನಿಮಾ ರಂಗದಲ್ಲಿ ಯಾವಾಗ ಬದಲಾಯಿಸಿದ್ರು ಅನ್ನುವ ವಿಷಯ Rajkumar ಅವರಿಗೆ ಗೊತ್ತಿರಲಿಲ್ಲ ಬಿಡಿ. ಬೇಡರ ಕಣ್ಣಪ್ಪ ಚಿತ್ರದಲ್ಲಿ Rajkumar ಅವರು ನಟಿಸಿದ್ದಾರೆ ಅನ್ನೋ ವಿಷಯ ತಿಳಿದಾಗ ಸ್ವತಃ Rajkumar ಅವರಿಗೆ ಶಾಕ್ ಆಗಿತ್ತು. ನನ್ನ ಹೆಸರು ಮುತ್ತುರಾಜ್ ಅಂತ ಇದೆ, ಆದ್ರೆ ಇದ್ಯಾರೋ Rajkumar ಅಂತ ಬರೆದಿದ್ದಾರೆ. ಬಿತ್ತಲ್ಲಪ್ಪ ಮೊದಲ ಅವಕಾಶಕ್ಕೆ ಕಲ್ಲು ಅನ್ನುವ ಅರ್ಥದಲ್ಲಿಯೇ ಹೇಳ್ಕೊಂಡಿದ್ರಂತೆ. ಆದ್ರೆ ಚಿತ್ರದ ಡೈರೆಕ್ಟರ್ ಎಚ್ ಎಲ್ ಎನ್ ಸಿಂಹ ಹೇಳಿದ್ರಂತೆ, ನಿನ್ನ ಹೆಸರನ್ನ ಬದಲಾಯಿಸಿದ್ದೇವೆ, Rajkumar ಅಂತಲೇ ಇಟ್ಟಿದ್ದೇವೆ ಅಂತ ಹೇಳಿದಾಗ್ಲೇ ಅಣ್ಣವ್ರಿಗೆ ತಮ್ಮ ಹೆಸರು ಬದಲಾಗಿದೆ ಅನ್ನೋ ವಿಷಯ ತಿಳಿದಿದೆ ಅಂತಲೇ ಹೇಳ್ಬೋದು.